ವಿಸ್ತಾರದಲಿ ಬಾಳು, ವೈಶಾಲ್ಯದಿಂ ಬಾಳು, ಕತ್ತಲೆಯ ಮೊಡಕು ಮೂಲೆಗಳ ಸೇರದಿರು, ಭಾಸ್ಕರನನುಗ್ರಹವೆ ನೂತ್ನಜೀವನ ಸತ್ತ್ವ, ಮೃತ್ಯು ನಿನಗಲ್ಪತೆಯೊ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನವನ್ನು ಹೇಗೆ ಬದುಕಬೇಕು ಎಂಬುದರ ಬಗ್ಗೆ ಆಳವಾದ ಅರ್ಥವನ್ನು ನೀಡುತ್ತದೆ. ಅವರು ವಿಸ್ತಾರವಾಗಿ ಬಾಳುವಂತೆ ಹಾಗೂ ವೈಶಾಲ್ಯದಿಂದ ಬಾಳುವಂತೆ ಹೇಳುತ್ತಾರೆ. ವಿಸ್ತಾರ ಎಂದರೆ ಕೇವಲ ಭೌತಿಕ ಜಾಗವಲ್ಲ, ಇದು ಮನಸ್ಸಿನ ವಿಸ್ತಾರವನ್ನು ಸೂಚಿಸುತ್ತದೆ. ನಾವು ನಮ್ಮ ಮನಸ್ಸನ್ನು ಸೀಮಿತಗೊಳಿಸಿಕೊಳ್ಳಬಾರದು, ಬದಲಾಗಿ ಅದನ್ನು ವಿಸ್ತಾರಗೊಳಿಸಿಕೊಂಡು ಜೀವನವನ್ನು ಸಂಪೂರ್ಣವಾಗಿ ಆನಂದಿಸಬೇಕು. ವೈಶಾಲ್ಯ ಎಂದರೆ ವಿಶಾಲವಾದ ಹೃದಯ. ನಾವು ಎಲ್ಲ ಜೀವಿಗಳೊಂದಿಗೆ ಪ್ರೀತಿ ಮತ್ತು ಕರುಣೆಯಿಂದ ವರ್ತಿಸಬೇಕು. ದ್ವೇಷ, ಅಸೂಯೆ ಇಂತಹ ಸಣ್ಣ ಮನಸ್ಸಿನ ಗುಣಗಳಿಂದ ದೂರವಿರಬೇಕು. ಕತ್ತಲು ಎಂದರೆ ಅಜ್ಞಾನ ಮತ್ತು ಭಯ. ನಾವು ಈ ಕತ್ತಲೆಯಿಂದ ಹೊರಬರಬೇಕು, ಜ್ಞಾನದ ಬೆಳಕಿನಲ್ಲಿ ಬಾಳಬೇಕು. ಭಾಸ್ಕರ ಎಂದರೆ ಸೂರ್ಯ. ಸೂರ್ಯನ ಬೆಳಕು ಜೀವಕ್ಕೆ ಅತ್ಯಗತ್ಯ. ಹಾಗೆಯೇ ಜ್ಞಾನವು ನಮ್ಮ ಜೀವನಕ್ಕೆ ಅತ್ಯಗತ್ಯ. ಜ್ಞಾನದ ಬೆಳಕಿನಿಂದ ನಾವು ಮರಣವನ್ನು ಜಯಿಸಬಹುದು. ಮಂಕುತಿಮ್ಮನವರು ಜ್ಞಾನವನ್ನು ಸೂರ್ಯನ ಬೆಳಕಿಗೆ ಹೋಲಿಸಿದ್ದಾರೆ. ಜ್ಞಾನವು ಮನಸ್ಸನ್ನು ಪ್ರಕಾಶಮಾನಗೊಳಿಸುತ್ತದೆ ಮತ್ತು ಜೀವನಕ್ಕೆ ಹೊಸ ಅರ್ಥವನ್ನು ನೀಡುತ್ತದೆ. ಜ್ಞಾನದ ಹುಡುಕಾಟವು ಜೀವನದ ನಿರಂತರ ಪ್ರಕ್ರಿಯೆಯಾಗಿದೆ. ಮಂಕುತಿಮ್ಮನವರು ಈ ಕಗ್ಗದ ಮೂಲಕ ನಮಗೆ ಜೀವನದ ಸತ್ಯವನ್ನು ತಿಳಿಸುತ್ತಾರೆ. ಜೀವನವು ಅನಿತ್ಯ, ಆದರೆ ನಾವು ನಮ್ಮ ಮನಸ್ಸನ್ನು ವಿಸ್ತಾರಗೊಳಿಸಿಕೊಂಡು ಪ್ರೀತಿಯಿಂದ ಬಾಳಿದರೆ, ಜ್ಞಾನವನ್ನು ಪಡೆದರೆ ನಾವು ಮರಣವನ್ನು ಜಯಿಸಬಹುದು. ಮಂಕುತಿಮ್ಮನ ಕಗ್ಗಗಳು ಅತ್ಯಂತ ಸರಳವಾಗಿದ್ದು ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ಇರುತ್ತವೆ. ಅದು ಜೀವನದ ಎಲ್ಲ ಕ್ಷೇತ್ರಗಳಿಗೆ ಅನ್ವಯಿಸುತ್ತದೆ. ಅವರ ಕಗ್ಗವು ಎಲ್ಲ ಧರ್ಮಗಳು ಮತ್ತು ಜಾತಿಗಳ ಜನರಿಗೆ ಅನ್ವಯಿಸುತ್ತದೆ. ಆಧುನಿಕ ಜಗತ್ತಿನಲ್ಲಿ ನಾವು ಎಲ್ಲ ಕಡೆಯಿಂದ ಒತ್ತಡಕ್ಕೆ ಒಳಗಾಗುತ್ತೇವೆ. ಈ ಸಂದರ್ಭದಲ್ಲಿ Mankutimmana kagga ನಮಗೆ ಶಾಂತಿ ಮತ್ತು ಸಮಾಧಾನವನ್ನು ನೀಡುತ್ತದೆ. ಅದು ನಮಗೆ ಜೀವನದ ಉದ್ದೇಶವನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ವಿಸ್ತಾರ ಮತ್ತು ವೈಶಾಲ್ಯ ಎರಡು ಪದಗಳು ಪರಸ್ಪರ ಸಂಬಂಧ ಹೊಂದಿವೆ. ವಿಸ್ತಾರವಾದ ಮನಸ್ಸು ವೈಶಾಲ್ಯಕ್ಕೆ ಕಾರಣವಾಗುತ್ತದೆ. ವೈಶಾಲ್ಯವು ವಿಸ್ತಾರಕ್ಕೆ ದಾರಿ ಮಾಡಿಕೊಡುತ್ತದೆ. ಕತ್ತಲೆ ಮತ್ತು ಬೆಳಕು ಎರಡು ವಿರುದ್ಧ ಶಕ್ತಿಗಳು. ಕತ್ತಲನ್ನು ಜಯಿಸಲು ಬೆಳಕು ಅಗತ್ಯ. ಜ್ಞಾನವು ನಮಗೆ ಕತ್ತಲನ್ನು ಜಯಿಸಲು ಸಹಾಯ ಮಾಡುತ್ತದೆ. ಮರಣವು ಅನಿವಾರ್ಯ, ಆದರೆ ನಾವು ನಮ್ಮನ್ನು ಜ್ಞಾನದ ಬೆಳಕಿನಲ್ಲಿ ಇಟ್ಟುಕೊಂಡರೆ ನಾವು ಮರಣವನ್ನು ಜಯಿಸಬಹುದು, ಅಂದರೆ ನಾವು ಅಮರರಾಗಬಹುದು.
ಮಂಕುತಿಮ್ಮನವರು ಸಾವನ್ನು ಗೌಣ ಎಂದು ಹೇಳುವುದರ ಮೂಲಕ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುವುದು ಮುಖ್ಯ ಎಂಬ ಅರ್ಥವನ್ನು ನೀಡುತ್ತಾರೆ. ಸಾವು ಅನಿವಾರ್ಯವಾದರೂ ಅದರ ಭಯದಲ್ಲಿ ಜೀವನವನ್ನು ಕಳೆಯುವುದಕ್ಕಿಂತ ಪ್ರತಿ ಕ್ಷಣವನ್ನು ಸಂಪೂರ್ಣವಾಗಿ ಆನಂದಿಸುವುದು ಮುಖ್ಯ ಎಂಬ ಸಂದೇಶ ಇಲ್ಲಿದೆ. DVGಯವರು ಜಾತಿ, ಮತ, ಭಾಷೆ ಮುಂತಾದ ಗೋಡೆಗಳನ್ನು ಕೆಡವಬೇಕು ಎಂದು ಹೇಳುವ ಮೂಲಕ ಮಾನವೀಯತೆಯ ಸಾರ್ವತ್ರಿಕ ಮೌಲ್ಯಗಳನ್ನು ಎತ್ತಿಹಿಡಿಯುತ್ತಾರೆ. ಎಲ್ಲ ಮಾನವರು ಸಮಾನರು ಎಂಬ ಭಾವನೆ ಜಗತ್ತನ್ನು ಒಂದುಗೂಡಿಸಲು ಸಹಾಯ ಮಾಡುತ್ತದೆ. ಮಂಕುತಿಮ್ಮನ ಕಗ್ಗವು ನಮಗೆ ಜೀವನದ ಸತ್ಯವನ್ನು ತಿಳಿಸುತ್ತವೆ. ಅವರ ಕಗ್ಗವು ನಮಗೆ ಸುಖಿ ಮತ್ತು ಸಂತೋಷದ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ಸಂಕ್ಷಿಪ್ತವಾಗಿ, ಮಂಕುತಿಮ್ಮನ ಕಗ್ಗವು ಜೀವನವನ್ನು ಸಂಪೂರ್ಣವಾಗಿ ಆನಂದಿಸುವುದು, ಜ್ಞಾನವನ್ನು ಹುಡುಕುವುದು ಮತ್ತು ಎಲ್ಲ ಮಾನವರೊಂದಿಗೆ ಸಹೋದರತ್ವದ ಭಾವನೆಯನ್ನು ಬೆಳೆಸುವುದು ಎಂಬ ಸಂದೇಶವನ್ನು ನೀಡುತ್ತದೆ. ಅವರ ವಿಚಾರಗಳು ಇಂದಿನ ಜಗತ್ತಿನಲ್ಲಿಯೂ ಪ್ರಸ್ತುತವಾಗಿವೆ ಮತ್ತು ನಮಗೆ ಮಾರ್ಗದರ್ಶನ ನೀಡುತ್ತವೆ.